ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Sagar Update ಚಾನೆಲ್. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಮೊಬೈಲ್ ಮೂಲಕನೇ cast income ಅಂದ್ರೆ ಜಾತಿ ಪ್ರಮಾಣ ಪತ್ರ ಮತ್ತು ಆದಾಯ ಪ್ರಮಾಣ ಪತ್ರನ ಯಾವ ರೀತಿ download ಮಾಡ್ಕೋಬೇಕಂತ ಈ ವಿಡಿಯೋದಲ್ಲಿ ನಿಮಗೆ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನೆಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ಸರ್ಚ್ ಬಾರ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಾಡ ಕಚೇರಿ ಅಂತ ಟೈಪ್ ಮಾಡಿ. ಟೈಪ್ ಮಾಡಿದ ನಂತರ ಈಗ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಕೋಬೋದು, ಮೊದಲನೇ ವೆಬ್ಸೈಟ್ ಕಾಣಿಸ್ತಿದೆ ಅಲ್ವಾ ನಿಮಗೆ, ನಾಡ ಕಚೇರಿ ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ವೇಟ್ ಮಾಡಿ. ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಯಿತು. ಈಗ ನಂತರ ನೋಡ್ಕೋಬೋದು, ನೀವು ಕನ್ನಡದಲ್ಲಾದರೂ ಇಟ್ಕೊಳ್ಳಿ ಲ್ಯಾಂಗ್ವೇಜ್ನ, ಇಂಗ್ಲೀಷ್ನಲ್ಲಾದರೂ ಇಟ್ಕೊಳ್ಳಿ. ಈಗ ನಾಡ ಕಚೇರಿ ಅಟಲ್ ಜಿ ಜನಸ್ನೇಹಿ ಕೇಂದ್ರ ಯೋಜನೆ ಅಂತ ಕಾಣಿಸ್ತಿದೆ ಅಲ್ವಾ? ಹಂಗೆ ಅದ್ರ ಸ್ಟ್ರೈಟಾಗಿ ಅದ್ರ ಕೆಳಗಡೆ ಇಲ್ಲಿ ತ್ರೀ ಡಾಟ್ಸ್ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಬೋದು, ಇಲ್ಲಿ ಆನ್ಲೈನ್ ಅರ್ಜಿ ಅಂತ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಕೆಳಗಡೆ ಈಗ ಆನ್ಲೈನ್ ಅರ್ಜಿ ಅಂತ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಕೋಬೋದು, ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ ನಾಡ ಕಚೇರಿದು. ಇಲ್ಲಿ ಸಿಂಪಲಾಗಿ ನಿಮ್ಮ ಮೊಬೈಲ್ ನಂಬರ್ನ ಹಾಕಿ, ನಂತರ ಅದಕ್ಕೆ ಈಗ ಮೊಬೈಲ್ ನಂಬರ್ ಹಾಕ್ಬಿಟ್ಟು ಗೆಟ್ OTP ಮೇಲೆ ಕ್ಲಿಕ್ ಕೊಡಿ. ಈಗ ನಾನು ನಿಮಗೆ ಅದ್ರ ಬಗ್ಗೆ ತೋರಿಸ್ಕೊಡ್ತೀನಿ ನೋಡಿ. ನಂತರ ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ನ ಎಂಟರ್ ಮಾಡಿದ ಮೇಲೆ ಇಲ್ಲಿ ಗೆಟ್ OTP ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈಗ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ, ಸ್ವಲ್ಪ ವೇಟ್ ಮಾಡಿ. ಈಗ ನೋಡಿ, ನನ್ನ ಮೊಬೈಲ್ ನಂಬರ್ಗೆ ಈಗ OTP ಬಂತು. ಇದನ್ನು ಇಲ್ಲಿ ನಿಮಗೆ ಪೇಸ್ಟ್ ಮಾಡಿಬಿಟ್ಟು ಈಗ ತೋರಿಸ್ಕೊಡ್ತೀನಿ ನಿಮಗೆ. ಈಗ ಲಾಗಿನ್ ಅಂತ ಇದೆ ಅಲ್ವಾ, OTPನ ಎಂಟರ್ ಮಾಡಿದ ಮೇಲೆ ಇಲ್ಲಿ ಲಾಗಿನ್ ಅಂತ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಕೋಬೋದು, ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ ಈಗ ನಾಡ ಕಚೇರಿದು. ಇಲ್ಲಿ ಜಸ್ಟ್ ನೀವು ಏನು ಮಾಡಬೇಕು ಅಂತಂದರೆ, ನಿಮ್ಮ cast income certificate ಮತ್ತು ಈಗ ಎಂಥ ಇದು ಜಾತಿ ಆದಾಯ ಪ್ರಮಾಣ ಪತ್ರ ಎರಡೂ ನೀವು download ಮಾಡ್ಕೋಬೇಕು ಅಂತಂದರೆ, ಇಲ್ಲಿ ಗೆಟ್ ಸ್ಟೇಟಸ್ ಮುಂದೆ ಪ್ರಿಂಟ್ ಅಂತ ಇದೆ ಅಲ್ವಾ, ಇಲ್ಲಿ ಸಿಂಪಲಾಗಿ ಬಂದುಬಿಟ್ಟು ನೋಡ್ಕೊಳ್ಳಿ. ಇಲ್ಲಿ ನೀವು ರೀಪ್ರಿಂಟ್ ಸರ್ಟಿಫಿಕೇಟ್ ಅಂತ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡ್ಕೋಬೋದು, ಅಕ್ನಾಲೇಜ್ ನಂಬರ್ ಅಂತ ಕೇಳುತ್ತೆ. ಅಂದರೆ ನಿಮ್ಮದು RD number ಇರುತ್ತಲ್ವ, ಅದು ಜಾತಿ ಪ್ರಮಾಣ ಪತ್ರದಾಗ್ಬೋದು ಅಥವಾ ಇನ್ಕಮ್ ಸರ್ಟಿಫಿಕೇಟ್ದಾಗ್ಬೋದು. ಇಲ್ಲಿ ಆ ನಂಬರ್ನ ಹಾಕ್ಬಿಟ್ಟು ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಂತರ ನೋಡ್ಕೊಳ್ಳಿ, ಇಲ್ಲಿ ನಾನು ಈಗ RD ನಂಬರ್ನು ಹಾಕಿದ್ದೀನಿ. ಇಲ್ಲಿ ಮುಂದೆ ಸರ್ಚ್ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಕೋಬೋದು, ಅವ್ರದ್ದು ಈಗ ಅಕ್ನಾಲೇಜ್ ನಂಬರ್ನು ಬರುತ್ತೆ ಮತ್ತು ಅಪ್ಲಿಕೇಶನ್ ನೇಮ್ನು ಬರುತ್ತೆ ಮತ್ತು ಇಲ್ಲಿ ಫಾದರ್ ನೇಮ್ನು ಬರುತ್ತೆ ಮತ್ತು ಡಾಕ್ಯುಮೆಂಟ್ ಟೈಪ್ಸ್ನು ಬರುತ್ತೆ. ನಂತರ ನೋಡ್ಕೋಬೋದು, ಇಲ್ಲಿ ಫೆಸಿಲಿಟೀಸ್ನು ಬರುತ್ತೆ, ಅವ್ರ cast ಯಾವುದು ಎಲ್ಲನೂ ಶೋ ಆಗುತ್ತೆ. ನಂತರ ನೋಡ್ಕೊಳ್ಳಿ, ಇಲ್ಲಿ cast ಸರ್ಟಿಫಿಕೇಟ್ ಅಂತ ಇದೆ ಅಲ್ವಾ, ಇದ್ರ ಪಕ್ಕನೇ ಒಂದು ಬಾಕ್ಸ್ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಂತರ ಈಗ ನೋಡ್ಕೋಬೋದು ನೀವು ಡ್ರಾಫ್ಟ್ ಆ್ಯಂಡ್ ವ್ಯೂ ಅಂತ, ಇಲ್ಲಿ ಡ್ರಾಫ್ಟ್ ವ್ಯೂ ಅಂತ ಕಾಣಿಸ್ತಿದೆ ಅಲ್ವಾ. ಅಂದರೆ ನಿಮ್ಮ ಜಾತಿ ಪ್ರಮಾಣ ಪತ್ರ ಆಗ್ಬೋದು ಅಥವಾ ಇನ್ಕಮ್ ಪ್ರಮಾಣ ಪತ್ರನೂ ಆಗ್ಬೋದು. ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮದು ಈ ರೀತಿ ಒಂದು ಈಗ ನಿಮ್ಮದು RD number ಇರೋದು, ಅಂದರೆ ಈಗ ಜಾತಿ ಪ್ರಮಾಣ ಪತ್ರ ಮತ್ತು ಆದಾಯ ಪ್ರಮಾಣ ಪತ್ರದ್ದು ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ ನಿಮ್ಮದು. ನಂತರ ಇದನ್ನು ನೀವು ಸ್ಕ್ರೀನ್ಶಾಟ್ ಆದ್ರೂ ತೊಗೊಳ್ಬೋದು. ನಂತರ ಈಗ ಬ್ಯಾಕ್ ಬಂದುಬಿಟ್ಟು ನೀವು ಡೈರೆಕ್ಟಾಗಿ ನಾನು ಪ್ರಿಂಟೇ ತೊಗೊಳ್ಬೇಕು ಅಂತಂದರೆ ನೀವು ನೋಡಿ ಈಗ ನಂತರ ನೀವು ಬ್ಯಾಕ್ ಬನ್ನಿ. ಬ್ಯಾಕ್ ಬಂದ ನಂತರ ಇಲ್ಲಿ ನೋಡ್ಕೊಳ್ಳಿ, ಪೇ ಸರ್ವಿಸ್ ಫೀಸ್ ಅಂತ ಇದೆ ಅಲ್ವಾ. ನಿಮಗೆ ಇಲ್ಲಿ ಈಗ ಅಮೌಂಟ್ನು ನೀವು ಏನಾದರೂ ಪ್ರಿಂಟ್ ತೊಗೊಳ್ಬೇಕು ಅಂತಂದರೆ ನಿಮಗೆ ಇಲ್ಲಿ 40 ರುಪೀಸ್ ಅಮೌಂಟ್ ಪೇ ಮಾಡಬೇಕಾಗುತ್ತೆ. ಪೇ ಮಾಡಬೇಕು ಅಂತಂದರೆ ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಇದಕ್ಕೆಲ್ಲ ನಾನು ಮೇಲ್ಕಂಡ ಎಲ್ಲ ಹಕ್ಕನ್ನು ನಿರಾಕರಿಸುವಂಥ ಪ್ರತಿಯೊಂದು ಅಂಶಗಳನ್ನು ಓದಿ ನಾನು ಅರ್ಥೈಸಿಕೊಂಡಿದ್ದೇನೆ ಅಂತ ಎಲ್ಲ ಬರುತ್ತೆ. ನಿಮ್ಮ ಒಪ್ಪಿಗೆ ಅಲ್ಲಿ ಪಡ್ಕೊಳ್ಳುತ್ತೆ. ನಿಮ್ದು 40 ರುಪೀಸ್ ಬೇಕು ಅಂದರೆ ಪೇ ಮಾಡಿಬಿಟ್ಟು ನಾನು ಪ್ರಿಂಟ್ನ ತಗೊಳ್ತೀನಿ ಅಂತಂದರೆ ಅದನ್ನು ಇಲ್ಲಿ accept all the terms and conditions ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು SBI pay ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ATM card number ಹಾಕಬೇಕು. ಆಮೇಲೆ ನಂತರ ಅಮೌಂಟು ನೀವು ಕ್ರೆಡಿಟ್ ಮಾಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ.